ಸೆಲೆಬ್ರಿಟಿಗಳಿಗೆ ನಂತರ ಮೊದಲನೇದಾಗಿ ಇದೇ ಐದು ವರ್ಷ ಕೆಳಗಡೆ ಅಲ್ಲೆಲ್ಲಿ ಪ್ರಚಾರಕ್ಕೆ ಬಂದಿದ್ದು ಆ ಜಾತಿಯಲ್ಲಿರುವಂತಹ ಎಲ್ಲಾ ರೈತರು ಹಿಂದೆ ಕೊಟ್ಟು ನಮ್ಮನ್ನ ಈ ಶೆಟ್ಟರು ಕೂಡ ತಪ್ಪ ಅಷ್ಟು ರೈತರಿಗೆ ರೈತರ ಬಾಬಿಗೆ ನಾವು ಧನ್ಯವಾದ ತಿಳಿಸ್ತೀನಿ ಮೊದಲೇದಾಗಿ ಪ್ರತಿಯೊಂದು ಎಲ್ಲ ಕೂಡ ನಮ್ಮ ಆರ್ಥಿಕವಾಗಿ ಓಕೆ ಬಹಳ ಆಗುತ್ತೆ ಕಳಿಸುತ್ತೆ ಅಷ್ಟು ತಾಯಿಗೂ ಕೂಡ ನಾನು ಇನ್ನಾದ ನಮಸ್ಕಾರ ಮಾಡಿ ಧನ್ಯವಾದ ತೋರಿಸ್ತೀನಿ ಮೊದಲೇದಾಗಿ ಯಾಕಂದ್ರೆ ಅಷ್ಟೊಂದು ಪ್ರೀತಿ ತೋರಿಸುತ್ತೆ ಈಗ ಇಲ್ಲಿ ಬಂದಿದ್ದರೆ ಆಗ್ಲೇನ ತಮ್ಮ ಕುಂಬಾರ ಅಷ್ಟೆಲ್ಲ ಏನಿಲ್ಲ ಆ ಯಮ ಕೂಡ ಬಂದು ಕರೆದ್ರೆ ಇರಪ್ಪ ನಮ್ಮ ಬಂದೇ ಒಂದು ಕೆಲಸ ಇಲ್ಲ ಮುಗಿಸ್ಕೊಂಡೇ ಬರೋತ್ತಾರೆ ಯಾಕೆಂದ್ರೆ ನಮ್ಮ ನಮಗೆ ಅಷ್ಟೊಂದು ಸ್ವಾಮೀಜಿರೋದು ಈಗ ಎಲ್ಲ ನಮ್ಮ ದೋಸೆ ಈಗ ಆಕ್ಚುಲಿ ನನ್ನೇ ಆಪರೇಷನ್ ಇತ್ತು ಜಿಲ್ಲಾ ಪ್ರಜೆ ಅಮ್ಮನಿಗೆ ಈ ಡೇಟ್ ಕೊಟ್ಟಿದ್ದೀನಿ ಇವತ್ತು ಮುಗಿಸ್ಟರ್ ರಾತ್ರಿ ಹತ್ತಿರ ನಾಳೆ ಬೆಳಗ್ಗೆ ಆಪರೇಷನ್ ಮಾಡಿಸ್ತಾ ಇದ್ದೀನಿ ಆದಾಗ ಇವತ್ತು ತೈ ಮಾಡಿ ನಾನು ಸ್ವಲ್ಪ ಜಾಗ ಮಾಡ್ಕೊಂಡು ಕೈ ಹೇಳ್ಬೇಡಿ ಅಂತ ಇಲ್ಲಿದ್ದಾನೆ ಮೊದಲೇ ಕೇಳ್ಕೊಂಡ್ಬಿಡ್ತೀನಿ ತೈ ಮಾಡಿ ಈಗ ಐದು ವರ್ಷ ಇವರು ಇಷ್ಟು ಹೊತ್ತು ಮೇರ ಮೇಲೆ ಅಮ್ಮ ಏನು ಮಾಡಿದ್ದಾರೆ ಏನೇನು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಎಸ್ಪಾಂಡ್ ಮಾಡಿ ತುಂಬಾ ಅಪ ನಾನು ರಾಜಕೀಯ ಮಾತಾಡಲ್ಲ ಆದರೂ ಕೂಡ ೊಂದೇ ಮಾತನ್ನು ತೋರಿಸ್ತೇನೆ ಅಮ್ಮ ಏನೇ ನಿರ್ಧಾರ ತಗೊಂಡ್ರು ಕೂಡ ನಾವು ಹಿಂದುಗಡೆ ನಿಂತೇವೆ ಅದ್ಯಾದ ಯಾಕಂದ್ರೆ ಮನೆ ಮಕ್ಕಳು ಅಂದಾಗ ಮನೆ ಮಕ್ಕಳ ತರಾನೇ ಇರ್ಬೇಕು ಇವತ್ತು ತಾಯಿ ಅಂತ ನಾಳೆ ಇಲ್ಲ ಅಂತ ನಮಗೆ ಅಂತ ಹೇಳೋದನ್ನು ತಾಯಿ ತಾಯಿನೇ ತಾಯಿ ರೆಡಿ ನಾವು ಯಾಕಂದ್ರೆ ಆ ಮನೆಗೂ ನಮಗೂ ಅಷ್ಟೊಂದು ಬಾನ್ಯತೆ ಇದೆ ಆದ್ರಿಂದ ಇವತ್ತು ಅಮ್ಮ ಏನೇ ನಿರ್ಧಾರ ತಗೊಂಡ್ರು ಅದಕ್ಕೆ ನಾನಾಗ್ಲಿ ನನ್ನ ತಮ್ಮ ಆಗ್ಲಿ ಪದವಾಗಿ ಎಲ್ಲಾ ನನ್ನ ಆತ್ಮೀಯ ಸ್ನೇಹಿತರು ಕೂಡ ಸೆಲೆಬ್ರಿಟಿಗಳು ಕೂಡ ಇಷ್ಟೋ ಪ್ರೀತಿ ತೋರಿಸಿದ್ರೆ ತುಂಬಾ ಧನ್ಯವಾದಗಳು ಹಂಗೇನು ನಾನು ನಿರ್ಮಾತ್ಕೊಳ್ತೀನಿ ಈಗ ಅಮ್ಮ ಮಾತಾಡ್ತಾರೆ ಥ್ಯಾಂಕ್ ಯು